NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿರುವ ಭಾರತ ಸೇವಾದಳದ ಸಭಾಂಗಣದಲ್ಲಿ ಲಾಡ್ಲಿ ಫೌಂಡೇಶನ್ ಟ್ರಸ್ಟ್ ಹಮ್ಮಿಕೊಂಡಿದ್ದ ಬಸವೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕಿಟ್ ವಿತರಣೆ ಸಚಿವರಾದ ಶಿವಾನಂದ ಪಾಟೀಲರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶಾಲೆಗಳ ಕಟ್ಟಡ ನಿರ್ಮಾಣ ಸೇರಿದಂತೆ ಎಲ್ಲ ಸೌಲಭ್ಯ ಬಳಕೆ ಮಾಡಬೇಕಿದೆ ಎಂದರು. ಲಾಡ್ಲಿ ಫೌಂಡೇಶನ್ ಟ್ರಸ್ಟ್ ಬಸವನ ಬಾಗೇವಾಡಿ ತಾಲೂಕಿನಲ್ಲಿರುವ ಸರ್ಕಾರಿ ಶಾಲೆಗಳಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡುವುದು ಸೇರಿದಂತೆ ಸರ್ಕಾರಿ ಶಾಲೆಗೆ ಹೆಚ್ಚು ಮಕ್ಕಳು ಬರುವಂತಾಗುವ ಉದ್ದೇಶದಿಂದ ಶೈಕ್ಷಣಿಕ ಕಿಟ್ ವಿತರಣೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದು ಶ್ಲಾಘನೀಯ. ನಮ್ಮ ತಾಲೂಕಿಗೆ ಈ ಟ್ರಸ್ಟ್ ಹೆಚ್ಚು ಒತ್ತು ನೀಡಿದೆ. ಈ ಟ್ರಸ್ಟ್ ನಿರ್ಮಿಸುವ ಶೌಚಾಲಯವನ್ನು ಹುಡುಗಿಯರು ವಿಶೇಷವಾಗಿ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಇದೇ ಸಮಯದಲ್ಲಿ ಈರಣ್ಣ ಪಟ್ಟಣಶೆಟ್ಟಿ, ಜಾವೀದ್ ಜಮಾದಾರ್, ತಹಸೀಲ್ದಾರ್ ಯಮನಪ್ಪ ಸೋಮನಕಟ್ಟಿ, ಬಲ್ಲಪ್ಪ ನಂದಗಾವಿ, ಸಂಗಮೇಶ್ ಪೂಜಾರಿ, ಶೇಖರ್ ಗೊಳಸಂಗಿ ಮುಂತಾದವರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ ಮನಗೋಡಿ.
ಜೆಂಟ್ಸ್ ಜಾಗ ಕೊಟ್ರೆ ಏನ್ ಕೊಡ್ತೀರಿ ಪ್ರಿನ್ಸಿಪಲ್ ಸಾಹೇಬ್ರೆ? ಎದರಿಂದ?
ನಾಳೆಗೆ ಚಾಲು ಮಾಡಿ ಅದನ್ನು 2 ತಿಂಗಳಿಗೆ ಓಪನಿಂಗ್ ಮಾಡ್ತೀವಿ. ನಮಗೆ
ಆದ್ರೆ ಸ್ವಲ್ಪ ಇಷ್ಟು ಸಣ್ಣ ಮಾಡಬೇಡ. ಇದು 3x4 ಅದ.
ಅಲ್ಲಿ ದೊಡ್ಡ ಆಗ್ತದೆ. ಅಲ್ಲಿ ಅದೆಲ್ಲ 12 ಬೈ 40 ಆಗ್ತದೆ ರೀ. ಇದು 12 ಬೈ 28 ಅದ ರೀ.
ಸ್ವಲ್ಪ ಅವ್ರು ಕರೆಕ್ಟ್ ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಮಾಡ್ತಾರೆ ಒಂದು ಫೂಟ್.
ಒಡೆಯಂ ಒಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ.
Child, overall development of every guy, overall development of every child that resides in a society. आप हो तो हमारा फ्यूचर है, that's what we believe. And in educational kits, you can see the educational kits here. These are bags. In bags के अंदर we have books, we have educational supplies, we also have a geometry box. उसके साथ में mainly we have a module. What is that? Hygiene module for students. You can see वहाँ पे एक फोटो है, वॉश नाम का हैंडबुक है, that is a module. उस मॉड्यूल के अंदर we have written in English and in Hindi about sanitation, hygiene. We have written about the methodologies. उसमें पिक्चर्स है, उसमें बहुत सारी चीजें बताई हैं. What you have to do, it's simple, आपको पढ़ना.
ವಿಶ್ವಗುರು ಅಣ್ಣ ಬಸವಣ್ಣನ ಪಾದಗಳಿಗೆ.
ಅಂದ್ರೆ ಅದು ಅಣ್ಣ ಬಸವಣ್ಣನ ನಾಡಿನಿಂದ ಅಂತೇಳಿ ನಾನು ಹೇಳಬೇಕು. ಹೆಣ್ಮಕ್ಳು ಕೂಡ ಇವತ್ತು ಹುಡುಗರಿಗಿಂತಲೂ ಕಡಿಮೆ ಅಲ್ಲ ಅನ್ನೋದು ಸಾಬೀತು ಮಾಡಿದ್ದಾರೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಈ ದೇಶದ ದೊಡ್ಡ ಹುದ್ದೆ ಪ್ರಧಾನಿ ಮಂತ್ರಿ, ಅದಕ್ಕಿಂತ ದೊಡ್ಡ ಹುದ್ದೆ ರಾಷ್ಟ್ರಪತಿ. ಈ ದೇಶದ ಪ್ರಥಮ ಪ್ರಜೆ ಯಾರಪ್ಪ? ಹೆಸರೇನು ಗೊತ್ತದಲ್ಲ, ಅಷ್ಟೇ ಕೆಲಸ. ಈ ಮತ್ತು ಪ್ರೈವೇಟ್ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಮಕ್ಕಳ ಪ್ರತಿಭೆಯನ್ನ ಹೊಂದಾಣಿಕೆ ಮಾಡಿದಾಗ ಸರ್ಕಾರಿ ಶಾಲೆ ಮಕ್ಕಳೇ ಬಹಳ ಪ್ರತಿಭಾವಂತರು ಅಂತ ಹೇಳಿ ಇವತ್ತು ಸಾಬೀತಾಗ್ತಾರೆ. ನಾವು ಕೆಲವು ಕಡೆ ನೋಡ್ತೀವಿ, 170ರಷ್ಟು ಹುಡುಗಿಯರೇ ಪಾಸ್ ಆಗ್ತಾರೆ. ಹುಡುಗರು ಪಾಸ್ ಆಗುದಿಲ್ಲ ಅಂತ ಸಿಟ್ಟಿಗೆ ಬರಬೇಡ್ರಿ, ಮತ್ತೆ ನೀವು ಆಗ್ಬೇಕು. ಆದ್ರೆ ಒಂದು ಕಾಲದಲ್ಲಿ ಸಮಾಜ ಹುಡುಗಿಯರಿಗೆ ಪ್ರೋತ್ಸಾಹ ಕೊಡ್ಲಿಲ್ಲ, ಆದ್ರೂ ಕೂಡ ಇವತ್ತು ಪ್ರೋತ್ಸಾಹ ಕೊಡ್ತಕ್ಕ.